ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿರಬೇಕು. ಇಲ್ಲಿ ನೋಡಿ, ಚಿಕನ್ ತೊಗೊಂಡಿದ್ದೀನಿ. ಅರ್ಧ ಕೆ ಜಿ ಚಿಕನ್ನು ಕೈಮಾ ಮಾಡೋಕ್ಕೆ, ಕೈಮಾ ದುಂಡೆ ಮಾಡೋಕ್ಕೆ. ಅದಕ್ಕೆ ಸಾಂಬಾರಿಗೆ ಕಡಲೆ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಎರಡು ಟೊಮೊಟೊ ತೊಗೊಂಡಿದ್ದೀನಿ, ಚಿಕ್ಕ ಚಿಕ್ಕದು, ದಪ್ಪದೊಂದು ಈರುಳ್ಳಿ ತೊಗೊಂಡಿದ್ದೀನಿ. ಮತ್ತು ಒಂದು ಎರಡು ಮೂರು ಪೀಸು ಆರು ಲವಂಗ, ಒಂದೆರಡು ಮೂರು ಪೀಸ್ ಚಕ್ಕೆ ಹಾಕ್ಕೊಂಡಿದ್ದೀನಿ. ನೋಡಿ, ಇದು ಸೊಪ್ಪು. ಇದು ಯಾವ ಸೊಪ್ಪು ಅಂತ ನಿಮಗೆ ಗೊತ್ತಾ? ಲಕ್ಕಿ ಸೊಪ್ಪು ಅಂತೇಳಿ. ಇದು ಮಟನ್ ಸಾರಿಗೆ, ಚಿಕನ್ ಸಾರಿಗೆ ಹಾಕೋಕ್ಕೆ. ಇದು ತುಂಬ ರೇರು ಸಿಗೋದು, ಇದು ಸಿಗೋದೇ ಇಲ್ಲ. ಹೇಳ್ಕೋಬೇಕು ಅಂದರೆ ಸಾಮಾನ್ಯವಾಗಿ ಈ ಸೊಪ್ಪು ಸಿಗಬೇಕು ಅಂದರೆ ಒಂದು ಕಟ್ಟಿಗೆ ಈ ಸೊಪ್ಪು ಮಾರ್ಕೆಟಲ್ಲಿ ಫ್ರೆಶ್ ಇತ್ತು, ಚುಕ್ಕಿ ಸೊಪ್ಪು ಅಂತೇಳಿ. ಇದನ್ನು ಒಂದು ಕಟ್ಟು ತೊಗೊಂಡಿದ್ದೀನಿ. ಅದರಲ್ಲಿ ನಾಲ್ಕು ತುಂಡು ನಾನು ತೊಗೊಂಡಿದ್ದೀನಿ. ಇದು ಚಿಕನ್ ಸಾಂಬಾರಿಗೆ, ಮಟನ್ ಸಾಂಬಾರಿಗೆ ಹಾಕಿದ್ರೆ ತುಂಬ ಚೆಂದ, ಮೊಸೊಪ್ಪಿಗಂತೂ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಇದನ್ನು ತೊಗೊಂಡಿದ್ದೀನಿ. ಮತ್ತು ಒಂದು ಸ್ವಲ್ಪ ಮೆಂತ್ಯ ಸೊಪ್ಪು ತೊಗೊಂಡಿದ್ದೀನಿ. ಎಲ್ಲ ತೊಳೆದು ಇಟ್ಕೊಂಡಿದ್ದೀನಿ. ಇದನ್ನು ಮಾತ್ರ ರುಬ್ಬಲಿಕ್ಕೆ. ಇದು ಅರ್ಧ ಕೆ ಜಿ ಚಿಕನ್ ತೊಗೊಂಡಿದ್ದೀನಿ. ಇದು ತೊಳೆಯೋಕೆ ಇಟ್ಟಿದ್ದೀನಿ. ಅದಕ್ಕೆ ಅರಿಶಿನ ಹಾಕಬೇಕು, ತೊಳೆಯೋಣ. ನೀಟಾಗಿ ಕ್ಲೀನಾಗಿದೆ. ಹ್ಞೂ ಇವಾಗ ಕುಕ್ಕರ್ ಇಟ್ಟಿದ್ದೀನಿ. ಪಾತ್ರೆ ಕಾಯಿಲಿ. ಎಣ್ಣೆ ಹಾಕುವ, ಎಣ್ಣೆ ಕಾಯಿಲಿ.
ಚುಕ್ಕಿ ಸೊಪ್ಪು ಹಾಕೋಣ. ಚಿಕನ್ ಅರಿಶಿನ ಪುಡಿ, ಸ್ವಲ್ಪ ಫ್ರೈ ಆಗಲಿ ಚೆನ್ನಾಗಿ. ಸ್ವಲ್ಪ ಉಪ್ಪು, ಸ್ವಲ್ಪ ಲೈಟಾಗಿ ಬೇಯ್ತಾ ಇರಲಿ. ಖಾರ ರುಬ್ಬುವ.
ಕೊತ್ತಂಬರಿ ಸೊಪ್ಪು, ಕೈಮಾಕಿ ಇದು ರುಬ್ಕೊಂಡು ಬರೋಣ. ಮನೇಲಿ ಮಟನ್ ಪುಡಿ ಸಾಂಬಾರು ಪುಡಿ ಮಾಡಿಸಿಲ್ಲ ಅಂದರೆ ಏನು ಮಾಡಬೇಕು, ಇದನ್ನು ನಾವು ಅಂಗಡಿಯಿಂದ ತಂದಿರೋದನ್ನ ಸ್ವಲ್ಪ ಬೆಚ್ಚಗೆ ಮಾಡ್ಕೋಬೇಕು. ಇದನ್ನು ಚೆನ್ನಾಗಿ ಸ್ವಲ್ಪ ಹುರ್ಕೋಬೇಕು. ಯಾಕೆ ಅಂದರೆ ಇದು ಖಾರ ಇರುತ್ತಲ್ವ, ಹಸಿ ವಾಸನೆ ಎಲ್ಲ ಹೋಗಲಿ ಅಂತ. ಇದಾಯಿತು, ಇದಕ್ಕೆ ಬಿಡೋಣ. ನೋಡಿ, ಇದು ರುಬ್ಕೊಬಂದಿದ್ದೀನಿ. ಈಗ ಖಾರ ಹಾಕ್ಬಿಡೋಣ ಸಾಂಬಾರಿಗೆ.
ಅಷ್ಟು ಸಾಕು. ಈಗ ಇದಕ್ಕೆ ಉಪ್ಪು ಹಾಕು. ಅವಾಗಲೇ ಸ್ವಲ್ಪ ಹಾಕಿದ್ದಲ್ಲ, ಈಗ ಸ್ವಲ್ಪ ಹಾಕೊಂಡ್ರೆ ಸರಿ ಹೋಗುತ್ತೆ. ಅದು ಬೇಯಲಿ. ಇವಾಗ ಕೈಮಾ ಆಡಿಸ್ಕೋಬೇಕು. ನಾನು ರುಬ್ಬಕ್ಕೆ ಹಾಕಿದ್ನಲ್ಲ, ಅದೇ ಮಸಾಲ ಎತ್ಕೊಂಡಿದ್ದೀನಿ. ಅಷ್ಟು ಸಾಕು. ಈಗ ಸ್ವಲ್ಪ ಉಪ್ಪು ಹಾಕೊಳ್ಳುವ. ಈಗ ಕೈಮನ ಕ್ಲೀನ್ ಮಾಡಿಟ್ಟಿದ್ದೀನಲ್ಲ, ಒಂದು ರೌಂಡ್ ಆಡಿಸ್ಕೊಬರೋಣ. ಇದನ್ನು ರುಬ್ಕೊಂಡು ಬರಬೇಕು. ಹ್ಞೂ ನೋಡಿ ಫ್ರೆಂಡ್, ಈ ಥರ ಕೈಮಾ ರುಬ್ಬಿದೆ. ಜಾಸ್ತಿ ರುಬ್ಬಾರ್ದು, ಗಟ್ ಎಲ್ಲ ನುಣ್ಣಿಗಾಗ್ಬಿಡುತ್ತೆ. ನೋಡಿ, ಮೊಟ್ಟೆ ಒಡೆದೋಗಿತ್ತು, ಅದಕ್ಕೆ ನಾನು ಮೊಟ್ಟೆ ಹಾಕೋಬಿಟ್ಟಿದ್ದೀನಿ. ಕಲಿಸ್ಬೇಕಾದ್ರೆ ಒಂದು ಮೊಟ್ಟೆ ತೊಗೊಂಡಿದ್ದೀನಿ. ಅದನ್ನು ರುಬ್ಕೊಂಡು ಈ ಥರ ಮಾಡ್ಕೋಬೇಕು. ನೋಡಿ, ಈ ಥರ ಕಲಿಸ್ಕೊಂಡು ಇಟ್ಕೊಂಡು ಜಾಸ್ತಿ ನುಣ್ಣಗೆ ರುಬ್ಬಾರ್ದು. ನುಣ್ಣಗೆ ರುಬ್ಬಿದ್ರೆ ಅದು ಬಾಯಿಗೆ ತಿನ್ನೋಕ್ಕೆ ಸಿಗೋಕ್ಕಿಲ್ಲ. ಸಿಗಬೇಕು ಅಂದರೆ ನೋಡಿ, ಈ ಥರ ಉಂಡೆ ಕಟ್ಕೋಬೇಕು. ಈ ಥರ ಚಿಕನ್ ಸಾರು ಬೇಯ್ತಾ ಇದೆಯಲ್ಲ, ಅದಕ್ಕೆ ಹಾಕಬೇಕು ಇದನ್ನು ಕಟ್ಟಿ. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ನಾವು ನಮ್ಮ ಮನೆಗಳಲ್ಲಿ ಈ ಥರನೇ ನಾವು ಮಾಡೋದು, ಅದಕ್ಕೆ ನಾನು ಈ ಥರ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಕುದೀತಾ ಇದೆ. ಇವಾಗ ನಾವು ಉಂಡೆ ಕಟ್ಕೊಂಡಿದ್ವಲ್ಲ, ಅದನ್ನು ಹಾಕಿ ತಿರುಗಿಸ್ಬಾರ್ದು, ಸ್ವಲ್ಪ ಶೀತ ಆಗಿದೆ.
ಒಂದೊಂದೇ ಬಿಡಬೇಕು. ಹಾಕ್ತೀವಿ ಅಂದರೆ ಒಡೆದೋಯ್ತವೆ ಉಂಡೆ. ಹ್ಞೂ ನೋಡಿ ಫ್ರೆಂಡ್ಸ್, ಕೈಮಾ ಸಾಂಬಾರು ರೆಡಿ. ನೋಡಿ ಮುನ್ ಎಣ್ಣೆ ಹೆಂಗೆ ತೇಲ್ತಾ ಇದೆ, ಹಿಂಗಿರ್ಬೇಕು ಅದೇ ಕೈಮಾ. ನೋಡಿದ್ರಾ ಯಾವ ಥರ ಆಗಿದೆ ಸೂಪರಾಗೆ. ಇಲ್ಲಿ ಮಳೆ ಬರ್ತಾಯಿದೆ, ಯಾರೋ ನೆಂಟರು ಬರ್ತೀನಿ ಅಂದರು, ಬೇರೆ ಮಾಡೋಕ್ಕೆ ಗೊತ್ತಿಲ್ಲ. ಬೇಗ ಬೇಗ ಮಾಡೋದು ಅಂದರೆ ಇದೊಂದೇ. ನೋಡಿ ಸಾಂಬಾರು ಯಾವತ್ತು ಕೋಳಿ ಸಾಂಬಾರು ತೆಳ್ಳಗಿರಬೇಕು. ಈ ಚುಕ್ಕಿ ಸೊಪ್ಪು ಹಾಕಿದ್ದೀವಲ್ಲ, ಸಖತ್ತು ಟೇಸ್ಟ್ ಇರುತ್ತೆ. ಹೆಂಗೆ ನೀವು ಏನೇ ಮಾಡಿಬಿಟ್ಟು ಹಾಕಿದ್ರೂ ಆ ಚುಕ್ಕಿ ಸೊಪ್ಪು ಒಂದು ಬಡಿಸ್ಕೊಂಡ್ರೆ ಸಖತ್ತಾಗಿ ಬರುತ್ತೆ. ನೋಡಿ ಹೆಂಗಾಗಿದೆ, ಚೆನ್ನಾಗಾಗಿದೆ ಅಲ್ಲ. ಅದಕ್ಕೆ ಮುದ್ದೆ ಮಾಡ್ತಾಯಿದ್ದೀನಿ, ಅದು ಮುದ್ದೆ ಜೊತೆ ಊಟ ಮಾಡೋಣ, ಸೂಪರಾಗಿರುತ್ತೆ. ಹ್ಞೂ ಬಿಸಿ ಬಿಸಿ ಕೋಳಿ ಸಾರು ರೆಡಿ. ಈಗ ಮುದ್ದೆ ಊಟ ಮಾಡೋಣ. ಹ್ಞೂ ಬಂಬಿಟ್ಟು ಸೂಪರಾಗೈತೆ. ಉಪ್ಪು ಖಾರ ಎಲ್ಲ ಚೆನ್ನಾಗಿದೆ. ಬಿಸಿ ಇದೆಯಲ್ಲ, ಸಿಕ್ಕಾಪಟ್ಟೆ ಬಿಸಿ ಇದೆ, ಸಖತ್ತಾಗಿರುತ್ತೆ. ಹ್ಞೂ ಕೈಮಾ ಸೂಪರಾಗಿ ಬಂದೈತೆ. ನಿಮಗೂ ಈ ಥರ ಮನೇಲಿ ಮಾಡ್ಕೊಳ್ಳಿ, ಮನೇಲಿ ನೀವು ಚೆನ್ನಾಗಿ ಬರುತ್ತೆ. ನಾನು ಅದು ಅವಾಗವಾಗ ಮಾಡ್ಕೋತಾ ಇರ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಬನ್ನಿ ನೀವು ಊಟ ಮಾಡೋಕ್ಕೆ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. Thank you, ಧನ್ಯವಾದ.